ಸುಮಾರು ಆರ್ನೂರು ವರ್ಷಗಳ ಹಿಂದೆ ತಮಿಳುನಾಡಿನ ಸಂಕೇತಿ ಬ್ರಾಹ್ಮಣರು ಇಲ್ಲಿ ಬಂದು ಈ ಬೆಟ್ಟದ ಮೇಲೆ ನೆಲೆಸ್ತಾರೆ. ನಂತರ ಇದು ಹಳ್ಳಿಯಾಗಿ ಮಾರ್ಪಾಡಾಗುತ್ತೆ. ನಿಮ್ಮ ಎದುರಿಗೆ ಕಾಣಿಸ್ತದಲ್ಲ, ಇದೇ ದೀಪದ ಕಂಬದ ತರ ಇರೋ ಕಂಬ. ಇದ್ರ ಮೇಲೆ ನಂದಿ ಇದೆ. ಇಲ್ಲಿ ನೋಡಿ, ಇಲ್ಲಿಂತ್ರ ನಿಂತು ನೋಡಿದ್ರೆ ವ್ಯೂ ಪಾಯಿಂಟ್ಸ್ ಹೆಂಗ್ ಕಾಣಿಸುತ್ತೆ. ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ನಮ್ಮ ಕನ್ನಡ ನಾಡನ್ನ ಸುಮಾರು ರಾಜಮನೆತನಗಳ ಆಳಿವೆ. ಅದರಲ್ಲಿ ಮುಖ್ಯವಾಗಿ ಬರೋದು ಕದಂಬರರು, ಹೊಯ್ಸಳರು, ಚಾಲುಕ್ಯರು, ಹಾಗೆ ವಿಜಯನಗರದ ಅರಸರು ಮತ್ತೆ ಮೈಸೂರು ಅರಸರು ಬರ್ತಾರೆ. ಅದೇ ರೀತಿ ತಮಿಳುನಾಡಿನಲ್ಲಿ ಚೋಳ ವಂಶಸ್ಥರು ಸುಮಾರು ವರ್ಷಗಳ ಕಾಲ ತಮಿಳುನಾಡನ್ನು ಆಳಿದ್ದಾರೆ. ಕೆಲ ಅವಧಿವರೆಗೂ ಚೋಳರು ತಮ್ಮ ಸಾಮ್ರಾಜ್ಯವನ್ನ ಕರ್ನಾಟಕದವರೆಗೂ ವಿಸ್ತರಣೆ ಮಾಡ್ತಾರೆ. ಆ ಸಮಯದಲ್ಲಿ ಕರ್ನಾಟಕದಲ್ಲಿ ಸುಮಾರು ದೇವಸ್ಥಾನಗಳನ್ನ ಕಟ್ಟಿಸಿದ್ದಾರೆ. ಸುಮಾರು ಅಂದ್ರೆ ಸುಮಾರು ದೇವಸ್ಥಾನ ಚೋಳರು ಕಟ್ಟಿಸಿದ್ದಾರೆ. ನಮ್ಮವರು ಹೆಂಗೆ ಕದಂಬರರು, ಚಾಲುಕ್ಯರು ಮತ್ತೆ ಹೊಯ್ಸಳರು ಹೇಗೆ ದೇವಸ್ಥಾನಗಳನ್ನ ಎಲ್ಲ ಕಟ್ಟಿದಾರೋ ಹಾಗೆ ಚೋಳರು ಕೆಲವೊಂದು ದೇವಸ್ಥಾನಗಳನ್ನ ಕರ್ನಾಟಕದಲ್ಲಿ ಕಟ್ಟಿದ್ದಾರೆ. ಅಂತ ಕರ್ನಾಟಕದಲ್ಲಿ ಕಟ್ಟಿರೋಂಥ ಒಂದು ದೇವಸ್ಥಾನಕ್ಕೆ ನಾನು ಸುಮಾರು ದೇವಸ್ಥಾನ ಕಟ್ಟಿರೋ ಆ ದೇವಸ್ಥಾನದಲ್ಲಿ ಒಂದು ದೇವಸ್ಥಾನಕ್ಕೆ ನಾನು ಇವತ್ತು ಬಂದಿದ್ದೀನಿ. ನಾನಿವತ್ತು ಬಂದಿರೋದು ಮೈಸೂರು ಜಿಲ್ಲೆಯ Piriyapatna ತಾಲೂಕಿನಲ್ಲಿರುವ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಬೆಟ್ಟದಪುರಕ್ಕೆ ಬಂದಿದ್ದೀನಿ. ಇದು ದೇವಸ್ಥಾನ ಬೆಟ್ಟದ ಮೇಲಿದೆ. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದು ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿಂದ ನಾವು ದೇವಸ್ಥಾನ ಹತ್ತಿ ಮೇಲೆ ಬೆಟ್ಟಕ್ಕೆ ಹೋಗ್ಬೇಕು. ನಿಮ್ಮ ಎದುರಿಗೆ ಕಾಣಿಸ್ತಿರೋದು ಇದು ರಾಜಗೋಪುರ. ಈ ರಾಜಗೋಪುರದಿಂದ ನಾವು ಮೇಲೆ ಬೆಟ್ಟಕ್ಕೆ ಹೋಗ್ಬೇಕು. ಒಳಗೆ ಹೋದಾಗ ಫಸ್ಟ್ ಎಡಭಾಗದಲ್ಲಿ ನಂದಿ ಸಿಗುತ್ತೆ, ಹಾಗೆ ಬಲಭಾಗದಲ್ಲಿ ಗಣೇಶ ಇದೆ. ಇಲ್ಲಿ ನೋಡಿ, ಗಣೇಶ ಇದೆ ಮಂಟಪದಲ್ಲಿ. ಇದು ಸುಮಾರು ಮೂರ್ ಸಾವಿರದ ಎಂಟುನೂರು ಮೆಟ್ಟಿಲುಗಳಿರುವಂತ ಕರ್ನಾಟಕದ ಅತಿ ದೊಡ್ಡ ಎತ್ತರದ ದೇವಸ್ಥಾನ ಅಂತ ಹೇಳ್ತಾರೆ. ಈ ವಿಡಿಯೋದಲ್ಲಿ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀನಿ, ಕೊನೆವರೆಗೂ ತಪ್ಪದೆ ವಿಡಿಯೋನ ನೋಡಿ. ಈ ದೇವಸ್ಥಾನಕ್ಕೆ ಬಹಳ ವರ್ಷದಿಂದ ಹೋಗ್ಬೇಕು ಅಂತ ಬಹಳ ಆಸೆ ಇತ್ತು, ಅದು ಹೋಗಕ್ಕೆ ಆಗ್ತಿರ್ಲಿಲ್ಲ. ಈ ಸಾರಿ ನನ್ನ ಮೈಸೂರಲ್ಲಿರುವಂಥ ಒಬ್ಬರು ಫ್ರೆಂಡ್ ದಯೆಯಿಂದ ಇಲ್ಲಿಗೆ ಬರಂಗಾಯ್ತು. ನಾನು ಮೈ ಬೆಂಗಳೂರಿಂತ್ರ ಮೈಸೂರಿಗೆ ಬಂದು ಅಲ್ಲಿ ಉಳ್ಕೊಂಡು ಆ ಬೆಳಗ್ಗೆ ಎದ್ದು ಕಾರ್ ತಗೊಂಡು ಅವ್ರದ್ದು ನಾನು ಇಲ್ಲಿ ಬೆಟ್ಟಕ್ಕೆ ಬಂದಿದ್ದೀವಿ. ಸುಮಾರು ಬೆಳಗ್ಗೆ ಅಲ್ಲಿ ಮೈಸೂರು ಬಿಟ್ಟಾಗ ನಾವು ಆರೂವರೆಗೆ ಬಿಟ್ವಿ. ಇಲ್ಲಿ ಬಂದು ತಲುಪಿದಾಗೆಲ್ಲ ಏಳುವರೆ ಆಗಿತ್ತು. ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನೀವು ಬೆಳಗ್ಗೆ ಬರೋದು ಭಾಳ ಒಳ್ಳೆಯದು, ಇಲ್ಲ ಸಂಜೆ ಬರಬೇಕು. ಮಧ್ಯಾಹ್ನ ಎಲ್ಲ ಬಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗುತ್ತೆ. ಹಾಗೆ ಕಲ್ಲಿಂದ ಮೆಟ್ಲುಗಳಿರೋದ್ರಿಂದ ಬಿಸಿಲಿನ ತಾಪ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಬನ್ನಿ, ಇಲ್ಲ ಸಂಜೆ ಬನ್ನಿ. ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಚೋಳರಿಂತ್ರ ಸ್ಥಾಪಿತವಾದ ದೇವಸ್ಥಾನ ಇದು. ನೀವು ಈ ದೇವಸ್ಥಾನಕ್ಕೆ ಮೇಲೆ ಹೋಗುವಾಗ ಮೆಟ್ಲು ಹತ್ಕೊಂತ ಹೋದಂಗೆ ನಿಮಗಿಲ್ಲಿ ಕಲ್ಲು ಮಂಟಪಗಳು ಸಿಗುತ್ತೆ. ಪ್ರತಿ ನೂರು ಮೀಟ್ರಿಗೊಮ್ಮೆ ಕಲ್ಲು ಮಂಟಪ ಸಿಗುತ್ತೆ. ಆ ಮಂಟಪದೊಳಗೆ ಎರಡು ಕಡೆ ನಂದಿಗಳಿರುತ್ತೆ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸುತ್ತೆ ನಂದಿ.
ನೀವು ಬೆಟ್ಟದ ತುದಿವರೆಗೂ ಹೋಗುವಾಗ ಹೋಗುವವರೆಗೂ ಈಗ ನೂರ್ ನೂರು ಮೀಟ್ರಿಗೆ ಒಂದೊಂದು ಕಲ್ಲು ಮಂಟಪಗಳು ಸಿಗ್ತಾನೆ ಇರುತ್ತೆ ನಿಮಗೆ. ಸುಮಾರು ಆರ್ನೂರು ವರ್ಷಗಳ ಹಿಂದೆ ತಮಿಳುನಾಡಿನ ಸಂಕೇತಿ ಬ್ರಾಹ್ಮಣರು ಇಲ್ಲಿ ಬಂದು ಈ ಬೆಟ್ಟದ ಮೇಲೆ ನೆಲೆಸ್ತಾರೆ. ನಂತರ ಇದು ಹಳ್ಳಿಯಾಗಿ ಮಾರ್ಪಾಡಾಗುತ್ತೆ. ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಗ್ರೂಪ್ ಆಗಿ ಬನ್ನಿ, ಗುಂಪಾಗಿ ಬಂದ್ರೆ ಒಳ್ಳೇದು. ಇಲ್ಲಿ ಚಿರತೆ ಕಾಟಗಳು ಜಾಸ್ತಿ ಇದೆ. ಆಮೇಲೆ ವೀಕೆಂಡಲ್ಲಿ ಬಂದ್ರೆ ಒಳ್ಳೇದು, ವೀಕ್ ಡೇಸ್ನಲ್ಲಿ ಬರಕ್ ಹೋಗ್ಬೇಡಿ, ಅಷ್ಟೊಂದು ಸೆಕ್ಯೂರ್ ಇಲ್ಲ ಅನ್ಕೊಂತೀನಿ ಇಲ್ಲಿ. ಯಾಕಂದ್ರೆ ಕಾಡು ಪ್ರಾಣಿಗಳ ಆವಾಸ ಸ್ಥಾನ ಇದು. ಒಂದು ಎರಡ್ ಸಾವಿರದ ಎಂಟುನೂರು ಮೆಟ್ಟಿಲುಗಳ ಹತ್ಕೊಂಡು ಬಂದ್ಮೇಲೆ ನಿಮಗೆ ಬಲಭಾಗದಲ್ಲಿ ಒಂದು ಪ್ರಾಚೀನ ಕಾಲದ ದೇವಸ್ಥಾನ ಸಿಗುತ್ತೆ. ಅದು ಶಿಥಿಲಗೊಂಡಿದೆ ಎಲ್ಲ ದೇವಸ್ಥಾನ. ನಾನೀಗ ಆ ದೇವಸ್ಥಾನದ ಒಳಗೆ ಹೋಗ್ತಿದ್ದೀನಿ, ನಿಮಗೆ ಅಲ್ಲಿರೋಂಥ ದೇವ್ರನ್ನ ತೋರಿಸ್ತೀನಿ ನೋಡಿ. ಇದು ದೇವಸ್ಥಾನದ ಮುಂಭಾಗ ನಂದಿ ಇದೆ. ಈ ದೇವಸ್ಥಾನದಲ್ಲಿ ಎಲ್ಲೇ ಹೋಗಿ ನಿಮಗೆ ನಂದಿ ಸಿಗುತ್ತೆ. ಬಾಗಿಲಾಕಿದ್ದಾರೆ, ಓಪನ್ ಮಾಡ್ಕೊಂಡು ಒಳಗೆ ಹೋಗ್ತೀನಿ ನಾನೀಗ. ನಾನೀಗ ಗರ್ಭಗುಡಿ ಒಳಗೆ ಹೋಗ್ತಿದ್ದೀನಿ. ಈ ಗರ್ಭಗುಡಿಯಲ್ಲಿರುವಂಥ ದೇವ್ರು ಯಾವ್ದಪ್ಪ ಅಂದ್ರೆ ವೀರಭದ್ರ ಸ್ವಾಮಿ ದೇವರು. ನೋಡಿ, ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ ವೀರಭದ್ರ ಸ್ವಾಮಿ. ಇಲ್ಲಿ ಪೂಜೆ ಒಂದ್ ಮಾಡಿ ಹೋಗ್ತಾರೆ, ಮೇಂಟೆನೆನ್ಸ್ ಇಲ್ಲ ಅಷ್ಟೇ. ಪಾಳ್ ಬಿದ್ದೋಗಿದೆ ಈ ದೇವಸ್ಥಾನ. ವೀರಭದ್ರ ಸ್ವಾಮಿ ದೇವ್ರನ್ನ ನೋಡ್ಕೊಂಡು ಹೊರಗೆ ಬಂದ್ರೆ ನಮಗೆ ಇಲ್ಲೊಂದು ಮಂಟಪ ಸಿಗುತ್ತೆ. ಇಲ್ಲಿ ಎರಡು ಕವಲ್ ಒಡೆಯುತ್ತೆ, ಅಂದ್ರೆ ಒಂದು ಎಡಗಡೆಗೆ ಮತ್ತೆ ಬಲಗಡೆಗೆ. ನೀವು ಇಲ್ಲಿ ಬಂದು ಬಲಗಡೆಗೆ ಹೋದ್ರೆ ಮೇಲೆ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ತೀವಿ. ತೋರಿಸ್ತೀನಿ ನಾನು ಇಲ್ಲಿ ಮುಂದೆ, ಸ್ವಲ್ಪ ಮುಂದೆ ಹೋದ್ರೆ ನೋಡಿ, ಇಲ್ಲಿ ಬಲಭಾಗ ಮತ್ತೆ ಎಡಭಾಗ ಬರುತ್ತೆ. ಇಲ್ಲಿ ಮೇಲೆ ಹೋದ್ರೆ ಅಲ್ಲಿ ಹೋಗ್ತಿದ್ದಾರೆ ನೋಡಿ ಅವರು. ರೈಟ್ ಸೈಡ್ ಹೋದ್ರೆ ಸಿಡಿಲು ಮಲ್ಲಿಕಾರ್ಜುನ ದೇವ ದೇವಸ್ಥಾನಕ್ಕೆ ಹೋಗ್ತೀವಿ, ನೋಡಕ್ ಹೋಗ್ತೀವಿ. ನಾವು ಎಡಗಡೆಗೆ ಹೋಗ್ತಿದ್ದೀನಿ. ಇಲ್ಲೊಂದು ವ್ಯೂಸ್ ಚೆನ್ನಾಗಿದೆ, ನೋಡ್ಕೊಂಡ್ ಬರ್ಬೋದು. ನಿಮಗೆ ಅಲ್ಲಿ ತೋರಿಸ್ತೀನಿ ಮೇಲೆ ಹೋಗಿ. ನೀವು ಈ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ನೀವು ಮೈಸೂರಿಗೆ ಬಂದು, ಮೈಸೂರಿಂದ Piriyapatna ಕ್ಕೆ ಬಂದು, Piriyapatna ದಿಂದ ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದು ಈ ದೇವಸ್ಥಾನ. ಅಲ್ಲಿ ಬಂದು ಬೆಟ್ಟದಪುರ ಅಂತ ಊರಿಗೆ ಬಂದು ಅಲ್ಲಿಂದ ಸ್ವಲ್ಪ ಒಳಗ್ ಬಂದ್ರೆ ಬೆಟ್ಟದ ಹಾದಿ ಇದೆ. ಅಲ್ಲಿ ಬಂದು ನೀವು ಮೆಟ್ಲು ಹತ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮೇಲೆ ಗರ್ಭಗುಡಿಯಲ್ಲಿ ದೇವ ದೇವ ಸಿಡಿಲು ಮಲ್ಲಿಕಾರ್ಜುನ ಇರೋದು. ಇದು ನೀರಿನ ಕೊಳ ಇದೆ ಇಲ್ಲಿ ನೋಡಿ. ಇದು ಹೀಗೆ ಮುಂದೆ ಹೋದ್ರೆ ಬೆಟ್ಟದ ತುದಿ ಇದು. ಇಲ್ಲಿಂದ ನೋಡಿ ವ್ಯೂ ಹೇಗೆ ಕಾಣಿಸುತ್ತೆ ನೋಡಿ, ಫುಲ್ ಹಸಿರು ವ್ಯೂ. ಇಲ್ಲಿ ಬಂದು ಆ ಫ್ಯಾಮಿಲಿ ಸಮೇತ ಟೈಮ್ನ ಸ್ಪೆಂಡ್ ಮಾಡ್ಬೋದು ನೀವು. ಇದ್ರ ಪಕ್ಕನೇ ಮತ್ತೊಂದು ಚಿಕ್ಕದ ಬೆಟ್ಟ ಇದೆ ನೋಡಿ. ಇಲ್ಲಿ ಇಲ್ಲಿ ಹೋಗ್ತಿದ್ದೇವೆ ಮೇಲೆ. ಅಲ್ಲಿ ನಂದಿ ಅಂದ್ರೆ ದೀಪದ ಕಂಬದ ತರ ಇದೆ, ಬಟ್ ಅದ್ರ ಮೇಲೆ ನಂದಿನ ನಂದಿ ಇದೆ ಅಲ್ಲಿ. ನಿಮಗೆ ತೋರಿಸ್ತೀನಿ ಅಲ್ಲಿ ಮೇಲೆ ಹೋಗಿ.
ನಿಮ್ಮ ಎದುರಿಗೆ ಕಾಣಿಸ್ತದಲ್ಲ, ಇದೇ ದೀಪದ ಕಂಬದ ತರ ಇರೋ ಕಂಬ. ಇದ್ರ ಮೇಲೆ ನಂದಿ ಇದೆ. ಇಲ್ಲಿ ನೋಡಿ, ಇಲ್ಲಿಂತ್ರ ನಿಂತ್ ನೋಡಿದ್ರೆ ವ್ಯೂ ಪಾಯಿಂಟ್ಸ್ ಹೆಂಗ್ ಕಾಣಿಸುತ್ತೆ. ವ್ಯೂ ಪಾಯಿಂಟ್ ನೋಡ್ಕೊಂಡು ನಾವು ವಾಪಸ್ ಬಂದೆ ಮತ್ತೆ ಬೆಟ್ಟದ ರೂಟ್ನಾಗ ಹೋಗ್ತೀವಿ. ಈ ಬೆಟ್ಟದ ರೂಟ್ನಲ್ಲಿ ಹೋದ್ರೆ ಇನ್ನೇನು ನಮಗೆ ದೇವಸ್ಥಾನ ನಿಯರ್ ಇದೆ. ಇನ್ನೊಂದು ನೂರು ಮೀಟರ್ ಹೋದ್ರೆ ನಮಗೆ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ಇದು ಮೇನ್ ಎಂಟ್ರೆನ್ಸ್ ಇದೆ. ಇದು ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದು ಮೇನ್ ಎಂಟ್ರೆನ್ಸ್. ಇದು ದೇವಸ್ಥಾನ ಒಳಗೆ ಹೋಗ್ಬೇಕು ಅಂದ್ರೆ ಇದು ನಾವು ಆಲ್ಮೋಸ್ಟ್ ಪೀಕಿಗೆ ಬಂದ್ವಿ. ನಾವು ದೇವಸ್ಥಾನ ಇರೋ ಗರ್ಭಗುಡಿ ಇರೋ ಕಡೆ ಬಂದಿದ್ದೀವಿ. ನಾವೀಗ ದೇವಸ್ಥಾನದ ಆವರಣಕ್ಕೆ ಎಂಟ್ರಿ ಆಗ್ತಿದ್ದೀವಿ. ಮೇಲೆ ಬೆಟ್ಟದ ಮೇಲಿರೋಂಥ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ದ್ವಾರದ ಮೂಲಕ ಇದು ಸುತ್ತಲಿಗೂ ಬಾರ್ಡರ್ ಹಾಕಿದ್ದಾರೆ. ಇದು ಕಲ್ಲು ಕಲ್ಲಿಂದ ಇದು ಕಟ್ಟಿದಂಗೆ ಕಟ್ಟಿದ್ದಾರೆ ದೇವಸ್ಥಾನ ಸುತ್ತಲಿಗೂ. ಈ ಹೀಗೆ ಹೋಗ್ಬೇಕು ದೇವಸ್ಥಾನದೊಳಗೆ. ನೋಡಿ, ಇದು ದೇವಸ್ಥಾನದ ಎರಡನೇ ಒಳಾಂಗಣ. ಇದು ಈ ಕಡೆ ಅಂತ ಹೋಗ್ಬೇಕು. ಬಟ್ ಏನಾಗಿದೆ ಅಂದ್ರೆ, ಈ ದೇವಸ್ಥಾನದ ಇಲ್ಲಿ ಒಳಗ್ ಹೋಗ್ತೀವಲ್ಲ, ಇಲ್ಲಿ ಒಳಗ್ ಹೋದ್ಮೇಲೆ ಎಡಗಡೆಗಿರೋದು ಮುಖ್ಯ ದ್ವಾರ. ಬಟ್ ಅದು ಶಿಥಿಲಗೊಂಡದ್ರಿಂತ ಈ ಇಲ್ಲಿ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ನಿಮ್ ಎದುರಿಗೆ ಕಾಣಿಸುತ್ತಲ್ಲ, ಇದು ಲೆಫ್ಟ್ ಕಾಣಿಸುತ್ತೆ ನೋಡಿ, ಇದು ಈ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ. ಹಾಗಾಗಿ ನಾವು ದೇವಸ್ಥಾನದ ಬಲಭಾಗದಿಂದ ಹೋಗ್ತೀವಿ, ಮುಖ್ಯ ದ್ವಾರದಿಂದ ಹೋಗಕ್ಕಾಗಲ್ಲ. ಈ ಸುತ್ತರ್ಕೊಂಡು ಹೋಗ್ಬೇಕು ಮತ್ತೆ ಒಳಗ್ ಹೋಗಿ. ಈಗ ಇಲ್ಲಿ ಹೋಗಿ ಮತ್ತೆ ದೇವಸ್ಥಾನದ ದೇವಸ್ಥಾನದ ಎಡಭಾಗದಲ್ಲಿ ಹೋಗಿ ಮತ್ತೆ ದೇವಸ್ಥಾನದ ಬಲಭಾಗಕ್ಕೆ ಹೋಗ್ಬೇಕು. ಇಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನಿಮ್ಗಿಲ್ಲಿ ವೀರಗಲ್ಲುಗಳು ಕಾಣಿಸುತ್ತೆ. ಇಲ್ಲಿ ನೋಡಿ, ನಿಮ್ ಎದುರಿಗೆ ಕಾಣಿಸುತ್ತಲ್ಲ, ಇದು ವೀರಗಲ್ಲು. ಇದು ಈ ವೀರಗಲ್ಲು ಎದುರಿಗೂ ಚಿಕ್ಕ ನಂದಿ ಇದೆ. ಹಾಗೆ ಆ ವೀರಗಲ್ಲಲ್ಲೂ ನಂದಿ ಮತ್ತೆ ಈಶ್ವರ ಇದೆ. ನೋಡಿ, ವೀರಗಲ್ಲಿನಲ್ಲಿ ಈ ತರ ಚಿತ್ರ ಬಿಡಿಸಿದ್ದಾರೆ. ಅದರಲ್ಲೂ ನಂದಿ ಹಾಲ ಮೇಲೆ, ಅಂದ್ರೆ ಶಿವನ ಮೇಲೆ ನಂದಿ ಹಾಲು ಕರೀತಿರೋದು ಇದೆ. ಹೀಗೆ ಮುಂದೆ ಹೋದ್ರೆ ನಮಗೆ ಮುಂಚೆ ಸಿಗೋದೇ ದೇವಸ್ಥಾನದ ಮುಖ್ಯ ದ್ವಾರ ಇದೆ. ನೋಡಿ, ದೇವಸ್ಥಾನದ ಒಳಗೆ ಹೋಗೋದು. ಎಡಭಾಗದಲ್ಲಿ ಹೋದ್ರೆ ಗರ್ಭಗುಡಿ ಸಿಗುತ್ತೆ ನಿಮಗೆ. ಸೀದಾ ಹೋದ್ರೆ, ಎದುರಿಗೆ ಹೋದ್ರೆ ಭ್ರಮರಾಂಬಿಕಾ ದೇವಸ್ಥಾನ ಸಿಗುತ್ತೆ. ಈಗ ನಾನು ದೇವಸ್ಥಾನದ ಗರ್ಭಗುಡಿ ಒಳಗೆ ಹೋಗ್ತಿದ್ದೀನಿ. ಗರ್ಭಗುಡಿ ಹೋಗೋಕ್ಕಿಂತ ಮುಂಚೆ ಆ ಕಡೆ ಈ ಕಡೆ ಎರಡು ಚಿಕ್ಕ ಮೂರ್ತಿಗಳಿವೆ. ಈ ದೇವಸ್ಥಾನದ ಗರ್ಭಗುಡಿಯ ಬಾಗಿಲು ಸಿಕ್ಕಾಪಟ್ಟೆ ಚಿಕ್ಕದಿದೆ, ತಲೆ ಬಗ್ಸ್ಕೊಂಡು ಒಳಗೆ ಹೋಗ್ಬೇಕು. ನೋಡಿ, ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೀತಿದೆ ಇವತ್ತು. ಅವ್ರ ದೇವಸ್ಥಾನದ ಭಕ್ತರಿಂತ್ರ, ಅಂದ್ರೆ ಆ ದೇವ್ ಮನೆ ದೇವ್ರು ಇರೋಂತ ಭಕ್ತರು ಇರ್ತಾರಲ್ಲ, ಸಿಡಿಲು ಮಲ್ಲಿಕಾರ್ಜುನ ಮನೆ ದೇವ್ರ ಭಕ್ತರು, ಅವರು ಪೂಜೆ ಅಂದ್ರೆ ಕಾರ್ತಿಕ ಮಾಸ ಇರೋದ್ರಿಂದ ಪೂಜೆ ನಡೀತಾ ಇದೆ ಇವತ್ತು. ನೋಡಿ, ದೀಪ ಎಲ್ಲ ಹಚ್ಚಿದ್ದಾರೆ.
ಒಳ ಗರ್ಭಗುಡಿ ಫುಲ್ ಅಂದ್ರೆ ಕತ್ಲಲ್ಲಿದೆ, ಫುಲ್ ಬೆಳಕಿಲ್ಲ. ನೋಡಿ, ಇಲ್ಲಿ ಎರಡು ಮೂರು ಮೂರ್ತಿಗಳಿದೆ, ಅವು ಯಾವುವು ಅಂತ ಗೊತ್ತಿಲ್ಲ. ನೋಡಿ, ಶಿವನಿಗೆ ಪೂಜೆ ನಡೀತಿದೆ. ಇದೇ ನಿಮ್ಮ ಎದುರಿ ಕಾಣಿಸ್ತಿದೆಯಲ್ಲ, ಇದೇ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ. ಮಂಗಳಾರತಿ ಆಗ್ತಿದೆ, ಅಂದ್ರೆ ಪೂಜೆ ನಡೀತಿದೆ. ಪೂಜೆ ನಡ್ಕಂತಾನೆ ಮಂಗಳಾರತಿ ಮಾಡ್ತಿದ್ದಾರೆ. ಇಲ್ಲಿರುವಂತಹ ದೇವಸ್ಥಾನವನ್ನ ಕರ್ನಾಟಕದ ಶ್ರೀಶೈಲ ಅಂತಾನು ಕರೀತಾರೆ. ಯಾಕಂದ್ರೆ ಆಂಧ್ರ ಪ್ರದೇಶದಲ್ಲಿರುವಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತಿರೂಪ ಈ ದೇವರು ಅಂತ ಹೇಳ್ತಾರೆ. ಸಿಡಿಲು ಮಲ್ಲಿಕಾರ್ಜುನ ದೇವರ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ರೆ ಇದು ಒಳಾಂಗಣ. ಇದು ಈ ದೇವಸ್ಥಾನಕ್ಕೆ ಸಿಡಿಲು ಮಲ್ಲಿಕಾರ್ಜುನ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ವರ್ಷದಲ್ಲಿ ಒಂದು ದಿನ ಈ ದೇವಸ್ಥಾನಕ್ಕೆ ಸಿಡಿಲು ಬ ಬೀಳುತ್ತಂತೆ, ಸಿಡಿಲು ಬಡಿಯುತ್ತಂತೆ. ಅಂದ್ರೆ ಸಿಡಿಲು ಬಡಿಯುತ್ತೆ ಅಂತ ಅಂದ್ರೆ ಡೈರೆಕ್ಟ್ ಆಗಿ ದೇವರಿಗೆ ಬಡಿಯುತ್ತೆ ಅಂತ ಅಲ್ಲ, ದೇವರ ಸಿಡಿಲು ಬಂದು ದೇವರ ದ ಪ್ರದಕ್ಷಿಣೆ ಆಗುತ್ತಂತೆ. ಸಿಡಿಲು ಬಡಿದು ದೇವರ ಸುತ್ತಲಿಗೂ ಪ್ರದಕ್ಷಿಣೆ ಆಗುತ್ತಂತೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಸಿಡಿಲು ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಚೋಳರ ಕಾಲದ ದೇವಸ್ಥಾನ ನೋಡಿದು. ಚೋಳರೆಲ್ಲ ಶಿವನ ಆರಾಧಕರು. ಹಾಗಾಗಿ ನೀವು ಎಲ್ಲೇ ಹೋಗಿ, ಚೋಳರು ತಮಿಳುನಾಡಿನಲ್ಲಿ ಹೋಗಿ ಅಥವಾ ಕರ್ನಾಟಕದ ಕೆಲ ದೇವಸ್ಥಾನಗಳಲ್ಲಿ ಹೋಗಿ, ನೀವು ಚೋಳರು ಶಿವನ ಆರಾಧಕರಾದಂತರ ಶಿವನ ಎಲ್ಲಾ ದೇವಸ್ಥಾನಗಳಲ್ಲೂ ಶಿವನ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಈಶ್ವರ ಲಿಂಗನ. ಇಲ್ಲೇ ಹಾಗೆ ಶಿವ ಸಿಡಿಲು ಮಲ್ಲಿಕಾರ್ಜುನ ಅಂತ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಿಂಗೆ ದೇವಸ್ಥಾನ ಒಳ ಗರ್ಭಗುಡಿಯನ್ನು ಸುತ್ತರ್ಕೊಂಬಂದ್ರೆ ಇಲ್ಲಿ ನಿಮ್ಮ ಎಡಭಾಗದಲ್ಲಿ ಭ್ರಮರಾಂಬಿಕಾ ದೇವಿ ಮೂರ್ತಿ ಇದೆ. ಇಲ್ಲಿ ನಿಮ್ಗೆ ಇಲ್ಲಿ ತೋರಿಸ್ತೇನೆ. ನಿಮ್ಮ ಎದುರಿ ಕಾಣಿಸ್ತಿದೆ ಅಲ್ಲ, ಇದು ಇದು ಭ್ರಮರಾಂಬಿಕಾ ದೇವಿ. ನೋಡಿ, ಇಲ್ಲಿ ಕಾಣಿಸ್ ತೋರಿಸ್ತೇನೆ ನಿಮಗೆ. ನಿಮ್ಮ ಎದುರಿ ಕಾಣಿಸ್ತಿದೆಯಲ್ಲ, ಇದೇ ನೋಡಿ ಭ್ರಮರಾಂಬಿಕಾ ದೇವಿ ಅಮ್ಮನವರು. ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಈ ದೇ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಚೋಳರು. ದೇವರ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ರೆ ಮತ್ತೊಂದು ವ್ಯೂ ಪಾಯಿಂಟ್ ಇದೆ. ದೇವಸ್ಥಾನದ ಎಡಭಾಗದಲ್ಲಿ ಡೌನಿಗೆ ಇಳಿದು ಮೇಲೆ ಹೋಗ್ಬೇಕು ಸ್ವಲ್ಪ. ನಾನೀಗ ಅಲ್ಲಿಗೆ ಹೋಗ್ತಿದ್ದೀನಿ, ನಿಮಗೆ ತೋರಿಸ್ತೀನಿ. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಇಡೀ ದೇವಸ್ಥಾನ ನೋಡ್ಬೋದು ನೀವು. ಅಲ್ಲಿ ಟಾಪ್ನಲ್ಲಿ ಹೋಗಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಇಲ್ಲಿ ತೋರಿಸ್ತೀನಿ. ದೇವಸ್ಥಾನದ ಎಡಭಾಗದಲ್ಲೇ ಸ್ವಲ್ಪ ಡೌನಿಗೆ ಇಳಿಬೇಕು ನೋಡಿ. ಇಲ್ಲಿ ಅಲ್ಲಿ ಅಲ್ಲಿ ಮೇಲೆ ಒಂದು ನಂದಿ ಕಾಣಿಸುತ್ತಲ್ಲ, ಅಲ್ಲಿಗೆ ನಾನು ಹೋಗ್ತಿದ್ದೀನಿ ಈಗ. ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೀನಿ ಅದನ್ನ. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಚೆನ್ನಾಗಿದೆ ಇದು. ಬಟ್ ಇಲ್ಲಿ ಒಂದು ಸ್ವಲ್ಪ ಹತ್ತಕ್ಕೆ ಕಷ್ಟ ಆಗತ್ತೆ. ಇಲ್ಲಿ ಆ, ಮೆಟ್ಲುಗಳೆಲ್ಲ ಏನೂ ಇಲ್ಲ ಇಲ್ಲಿ, ಬಂಡೆ ಮೇಲೆ ಹತ್ಕೊಂಡು ಹೋಗ್ಬೇಕು. ನಾನೀಗ ಅಲ್ಲಿಗೆ ಹೋಗ್ತಿದ್ದೀನಿ ನೋಡಿ. ಈಗ ಇಲ್ಲಿ ಮೇಲೆ ಬಂದೆ ನಾನೀಗ.
ನೋಡಿ, ಇದೇ ವ್ಯೂ ಪಾಯಿಂಟು. ಇಲ್ಲಿಂದ ನೋಡಿದ್ರೆ ನೋಡಿ ದೇವಸ್ಥಾನ ಎಲ್ಲ ಕಾಣಿಸುತ್ತೆ ಇಲ್ಲಿ. ಇದು ಇಲ್ಲಿ ಸೇಮ್ ಕಂಬ, ದೀಪದ ಕಂಬದ ತರ ಇದೆ, ಅದ್ರ ಮೇಲೆ ನಂದಿ ಇದೆ. ಹಾಗೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಲ್ಲ ವ್ಯೂ ಪಾಯಿಂಟ್ಸ್ ಕಾಣಿಸುತ್ತೆ. ಪ್ಲಸ್ ಏನಪ್ಪಾ ಅಂದ್ರೆ ದೇವಸ್ಥಾನನು ಕಾಣಿಸುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ದೇವಸ್ಥಾನನ. ಅಲ್ಲಿ ನೋಡಿ ದೇವಸ್ಥಾನ, ಹನ್ನೊಂದನೇ ಶತಮಾನದ ದೇವಸ್ಥಾನ, ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ. ಇದನ್ನೆಲ್ಲ ನೋಡ್ಕೊಂಡು ನಾವೀಗ ಕೆಳಗೆ ಇಳಿತಿದೀವಿ. ನೀವು ಪ್ರೊಫೆಷನಲ್ ಟ್ರೆಕ್ಕರ್ಸ್ ಆದ್ರೆ ಈ ದೇವಸ್ಥಾನದ ಮೆಟ್ಲು ಹತ್ತಕ್ಕೆ ನಿಮಗೇನು ಭಾಳತ್ತಾಗಲ್ಲ, ಒನ್ ಅವರ್ ಸಾಕು. ಹಾಗೆ ಈ ದೇವಸ್ಥಾನಕ್ಕೆ ನೀವು ಬರಬೇಕು ಅಂದ್ರೆ ಡಿಸೆಂಬರ್ ಒಳಗೆ ಹೋಗಿ ಬನ್ನಿ. ಆಮೇಲೆ ಜನವರಿ ನಂತರ ಹೋದ್ರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ವೀಕೆಂಡ್ನಲ್ಲಿ ಹೋಗಿ. ಈ ವಿಡಿಯೋ ನಾನು ಇಷ್ಟೊತ್ತು ನಿಮಗೆ ತೋರಿಸಿದ್ದು ಬೆಟ್ಟದಪುರದ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನದ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.